ಎಲ್ಲೋ ಒಂದು ಕಡೆ ನಿಮ್ಮ ಅತಿಯಾದ ವರ್ತನೆ ಅವ್ರಿಗೆ ನೋವು ಕೊಟ್ಟು
ಅದಕ್ಕೆ ನನಗೆ ಅವಕಾಶಗಳು ಕಮ್ಮಿ ಆಯಿತು. ಯಾವ ಕನ್ನಡಿಗರು ಯಾರೂ ತುಳಿದಿಲ್ಲ ನನ್ನ.
ಈಗ ಜನ ಬಯಸ್ತಾ ಇರೋದು ಬದಲಾವಣೆ ಆಗಿ ಬರಲಿ.
ಮೊದಲು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಬರ್ತಿತ್ತು, ಇವಾಗ ಕೋಪ ಬರಲ್ಲ. ಬದಲಾವಣೆ ತೋರ್ಸೋಕೆ ಒಂದು ಅವಕಾಶ ಅಂದರೆ ನನಗೆ ಬಿಗ್ ಬಾಸ್ ವೇದಿಕೆ. ಯಾವುದೇ ಹೆಣ್ಣನ್ನು ದುರುಪಯೋಗ ಪಡಿಸ್ಕೊಂಬೇಡಿ, ಯಾರು ಕೆಟ್ಟ ಕೆಲಸ ಮಾಡೋಕ್ಕೋಸ್ಕರ cinema ರಂಗಕ್ಕೆ ಬರಲ್ಲ.
ನಮ್ಮ ಕನ್ನಡಿಗರು ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿನ ತುಳಿಯುವಂಥ ಶಕ್ತಿ ಕೂಡ ನಮ್ಮ ಕನ್ನಡಿಗರಿಗಿದೆ, ಮತ್ತು ಒಬ್ಬ ಒಬ್ಬ ಕಲಾವಿದನ ಬೆಳೆಸುವಂಥ ಶಕ್ತಿ ಕೂಡ ನಮ್ಮ ಕಲಾವಿದರಿಗಿದೆ, ಕನ್ನಡಿಗರಿಗಿದೆ.
ಇಲ್ಲ, ಅದು ಯಾರು ಯಾರು ನಾನು ಇಲ್ಲ ಇಲ್ಲ ಯಾವ ಕನ್ನಡಿಗರು ಯಾರೂ ತುಳಿದಿಲ್ಲ ನನ್ನ. ಇನ್ನೂ ನನಗೆ ನೋಡಿ, ನನ್ನ cinema ಬಂದಿಲ್ಲ ಅಂದರೂ ನೀವು ನೀವು ಕರಿತೀರಾ, ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ್ತೀರಾ. ಆ ಥರ ಎಲ್ಲ ಕಡೆ cinema ನಂದು ಬಂದಿಲ್ಲ ಅಂದರು ನನ್ನನ್ನು ಬಿಗ್ ಬಾಸ್ ಹುಚ್ಚ ವೆಂಕಟ್ ಬಿಗ್ ಬಾಸ್.
ಅಲ್ಲ, ಎಲ್ಲೋ ಒಂದು ಕಡೆ ನನಗನ್ಸಿದ್ದಂಥದ್ದು ದೊಡ್ಡ ಮಟ್ಟದ ಹೆಸರಾಗ್ತಿದ್ರು ಅಂತ ಒಂದು ಸಮಯದಲ್ಲಿ ಯೂಟ್ಯೂಬಲ್ಲಿ ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರು ಟ್ರೆಂಡಿಂಗ್ ಹೋಗ್ತಾ ಇತ್ತು, ತುಂಬಾ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡಿದ್ರೆ ಆವತ್ತಿನ ದಿನಗಳಲ್ಲಿ.
ಹ್ಞೂ
ಆಗ ಒಂದಷ್ಟು ಜನ ನಿಮ್ಮನ್ನು ಪ್ರೀತಿಸ್ತಾ ಇದ್ರು ಜನಗಳು.
ಹಾಂ
ಎಲ್ಲೋ ಒಂದು ಕಡೆ ನಿಮ್ಮ ಅತಿಯಾದ ವರ್ತನೆ ಅವ್ರಿಗೆ ನೋವು ಕೊಟ್ಟು, ಬೇಡಪ್ಪ ನಮಗೇನೋ ಸರಿ ಆಗ್ತಿಲ್ಲಪ್ಪ, ಯಾಕೆ ಸುಮ್ಮನೆ ಇವ್ರನ್ನ ಸಪೋರ್ಟ್ ಮಾಡೋದು ಅಂತ ಕೂಡ ತುಂಬ ಜನ ಸುಮ್ಮನಾಗಿದ್ದಾರೆ.
ಇಲ್ಲ ಇಲ್ಲ, ಹಂಗಿದ್ ಹಂಗಿದೆ ಹಂಗೆ ಹಂಗಿದ್ದಿದ್ರೆ ಈಗ ಜನಗಳು ನನ್ನ ನಿಲ್ಲಿಸಿ ಸೆಲ್ಫಿಗಳು ತೊಗೊಂಡು, ಇವಾಗ ಆಟೋಲ್ಲಿ ಬರ್ತಾನೂ ಅಷ್ಟೇ, ಜನ ಬಂದು
ಅಲ್ಲ, ಈ ಈಗ ಜನ ಬಯಸ್ತಾ ಇರೋದು ಬದಲಾವಣೆ ಆಗಿ ಬರಲಿ.
ಬದಲಾವಣೆ ಆಗಿದ್ದೀನಿ. ಅದಕ್ಕೆ ಒಂದು ಅವಕಾಶ, ಆ ಬದಲಾವಣೆ ತೋರ್ಸೋಕೆ ಒಂದು ಅವಕಾಶ ಅಂದರೆ ನನಗೆ ಬಿಗ್ ಬಾಸ್ ವೇದಿಕೆ.
ಹ್ಞೂ
ಅಲ್ಲಿ ನಾನು ಅದು ಜನರಿಗೆ ಗೊತ್ತಾಗುತ್ತೆ ನಾನು ಎಷ್ಟು ಸಾಫ್ಟ್ ಆಗಿದ್ದೀನಿ. ಇವಾಗ ನಾನು ಕೋಪ ಮಾಡಿಕೊಳ್ಳಲ್ಲ. ನಾನು ಮೊದಲು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಬರ್ತಿತ್ತು, ಇವಾಗ ಕೋಪ ಬರಲ್ಲ.
ಆಮೇಲೆ ಹೆಣ್ಮಕ್ಳ ವಿಚಾರವಾಗಿ ಯಾವಾಗಲೂ ಟ್ರೆಡಿಷ್ನಲ್ ಆಗಿರಬೇಕು, ಐಟಮ್ ಸಾಂಗ್ಗಳು ಮಾಡಬಾರ್ದು. ಇವತ್ತಿಗೂ ನಿಮ್ಮ ನಿಲುವು ಅದೇ ಇರುತ್ತಾ?
ಇವಾಗೂ ನನಗೆ ಎಷ್ಟೋ ಅವಕಾಶಗಳು ಬಂದರು ಫಸ್ಟು ನಾನು ಎಲ್ಲ ಸಬ್ಜೆಕ್ಟ್ ಕೇಳ್ತೀನಿ. ನಾನು ಇಲ್ಲದೆ ಇರೋ ಸೀನಲ್ಲಿ ವಲ್ಗ್ಯಾರಿಟಿ ಇದೆಯಾ ಅಥವಾ ವಲ್ಗ್ಯಾರಿಟಿ ಮಾಡಬೇಕಾ ಅಂತ. ನಾನು ಅದನ್ನು ಮಾಡಿಲ್ಲ, ನಾನು ಮಾಡಲ್ಲ. ಅದಕ್ಕೆ ನನಗೆ ಅವಕಾಶಗಳು ಕಮ್ಮಿ ಆಯಿತು. ಯಾಕಂದರೆ ನಾನು ನನ್ನ ನನ್ನ ಪಾತ್ರ ಏನು, ಬೇರೆಯವ್ರ ಪಾತ್ರ ಏನು, ಅದರಲ್ಲಿ ಅವ್ರು ಹೆಂಗಿರ್ತಾರೆ, ಇವೆಲ್ಲ ವಿಚಾರಿಸ್ಬಿಟ್ಟು ಸೆಲೆಕ್ಟೆಡ್ ಮಾಡ್ತಾಯಿರೋದು. ಬೇರೆಯವರು cinema ಮಾಡಿದ್ರು ಹೇಳಿ, ನಾನು ಖಂಡಿತ ಮಾಡ್ತೀನಿ. ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು cinema ನಾನು ಗ್ಯಾರಂಟಿ ಮಾಡ್ತೀನಿ. ಅಥವಾ ಬರೀ ಹೀರೋ ಆಗಿ ಮಾಡಬೇಕಂದ್ರೆ ಹೀರೋ ಆಗು ಮಾಡ್ತೀನಿ.
ಈಗ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಈ ಮೀಟು ಅನ್ನೋ ಅಭಿಯಾನ ಒಂದಷ್ಟು
ತಪ್ಪು. ನಾವು ಯಾವತ್ತೂ ನಮ್ಮ ಮನೇಲಿ ಒಂದು ತಾಯಿ ಇರ್ತಾರೆ, ನಮ್ಮ ನಮ್ಮ ತಾಯಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಿ, ಗೌರವ ಕೊಡ್ತೀರಿ, ಹಂಗೆ cinema ಬರೋ ಹೀರೋಯಿನ್ಗೂ ಅಷ್ಟೇ ರೆಸ್ಪೆಕ್ಟ್ಗೂ ಗೌರವ ಕೊಡಬೇಕು. ಅವಾಗ ಅವರು ಬರೋಕ್ಕೆ ಭಯ ಪಡೋಲ್ಲ, ಯಾಕಂದರೆ ಅವ್ರಿಗೂ ಕಲೆ ಅನ್ನೋದು ಇಂಟ್ರೆಸ್ಟ್ ಇರುತ್ತೆ, ಅದಕ್ಕೆ cinema ಗೆ ಬರ್ತಾರೆ. ಆ್ಯಂಡ್ ಯಾರು ಕೆಟ್ಟ ಕೆಲಸ ಮಾಡೋಕ್ಕೋಸ್ಕರ cinema ರಂಗಕ್ಕೆ ಬರೋಲ್ಲ, ಯಾವ ಹೆಣ್ಣು ಕೂಡ ಕೆಟ್ಟ ಕೆಲಸ ಮಾಡೋಕ್ಕೆ cinema ರಂಗಕ್ಕೆ ಬರೋಲ್ಲ. ಬೆಳಿಬೇಕು, ಜನರು ಪ್ರೀತಿ ಗೆಲ್ಲಬೇಕು, ಕಣ್ಣೀರು ಗೆಲ್ಲಬೇಕು ಅನ್ನೋದಕ್ಕೆ ಬರ್ತಾರೆ. ಅದಕ್ಕೆ ಅವೆಲ್ಲ ಬೇಡ. ಎಲ್ಲ ಜನರಿಗೆ ಹೇಳ್ತಾಯಿದ್ದೀನಿ, cinema ದವ್ರಿಗೆ ಇದು ರಿಕ್ವೆಸ್ಟು, ಯಾವುದೇ ಹೆಣ್ಣನ್ನು ದುರುಪಯೋಗ ಪಡಿಸ್ಕೊಂಬೇಡಿ. ನಮ್ಮ ಮನೇಲಿ ಒಂದು ತಾಯಿ ಇದ್ದಾರೆ ಅಂತ ಒಂದು ಸರಿ ಯೋಚನೆ ಮಾಡಿ, ಅವಾಗ ನಿಮಗೆ ಆ ಹೆಣ್ಣನ್ನು ದುರುಪಯೋಗ ಪಡಿಸ್ಕೊಳಲ್ಲ, ಆ ಹೆಣ್ಣಿನ ಕಲೆನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ.